ಮದ್ದೂರು ತಾಲೂಕು ಗುಡಿಗೆರೆ ವಿದ್ಯಾವಿಹಾರ್ ಇಂಟರ್ನ್ಯಾಷನಲ್ ಶಾಲೆ ಹಾಗೂ ನಿಹಾನ್ ಗೋಜೂರ್ಯು ಕರಾಟೆ do ಅಕಾಡೆಮಿಯ ಸಹಯೋಗದೊಂದಿಗೆ ಇಲ್ಲಿನ ವಿದ್ಯಾವಿಹಾರ್ ಇಂಟರ್ನ್ಯಾಷನಲ್ ಶಾಲೆ ಆವರಣದಲ್ಲಿ ಕರಾಟೆ ಅಕಾಡೆಮಿಕ್ ಬೆಲ್ಟ್ ಗ್ರೇಡಿಂಗ್ ಎಕ್ಸಾಮಿನೇಷನ್ನಲ್ಲಿ ಉತ್ತೀರ್ಣರಾದವರಿಗೆ ಬೆಲ್ಟ್ ವಿತರಣೆ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮವನ್ನು ಬ್ಲಾಕ್ ಕ್ಯಾಟ್ ಕಮಾಂಡೋ ನಿವೃತ್ತ ಯೋಧ ಕೆಪಿ ವಸಂತ್ ಪೂವಯ್ಯ ಅವರು ಉದ್ಘಾಟಿಸಿ ಮಾತನಾಡಿ, ಕರಾಟೆ ಮಕ್ಕಳಲ್ಲಿ ಧೈರ್ಯ ಹಾಗೂ ಸಾಹಸ ಮನೋಭಾವನೆ ಬೆಳೆಸುತ್ತದೆ. ಒಬ್ಬ ಮಹಿಳೆ ನಿರ್ಭೀತವಾಗಿ ಓಡಾಡಲು ಕರಾಟೆ ಸಹಕಾರಿಯಾಗಿದೆ. ಕರಾಟೆ ತರಗತಿಗಳಲ್ಲಿ ಪ್ರಗತಿ ಸಾಧಿಸಲು ಏಕೈಕ ಮಾರ್ಗವೆಂದರೆ ಸರಿಯಾದ ತಂತ್ರವನ್ನು ಬಳಸಿ ಪಂಚ್ ಹಾಗೂ ಕಿಕ್ ಮಾಡುವುದು. ಈ ರೀತಿಯ ಸಾಹಸಗಳನ್ನು ಸ್ವಯಂ ಶಿಸ್ತಿನ ಅಭ್ಯಾಸದ ಮೂಲಕ ಮಾತ್ರ ಸಾಧಿಸಬಹುದೆಂದರು. ಇನ್ನು ಕರಾಟೆ ತರಗತಿಗಳು ಶಾಲಾ ಕ್ರೀಡೆಗಳಿಗಿಂತ ಭಿನ್ನವಾಗಿದೆ. ವರ್ಷವಿಡೀ ಕರಾಟೆ ಲಭ್ಯವಿರುವುದರಿಂದ ಮಕ್ಕಳು ವರ್ಷ ಪೂರ್ತಿ ಸ್ವಯಂ ಶಿಸ್ತಿನ ತರಬೇತಿಯ ಮೂಲಕ ತಮ್ಮ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸಿಕೊಳ್ಳಲು ಸಹಕಾರಿಯಾಗುತ್ತದೆ. ಕರಾಟೆ ಪಾಠಗಳು ಸ್ಥಿರತೆಯೊಂದಿಗೆ ಹೆಚ್ಚು ಹೆಚ್ಚು ಶಿಸ್ತುಬದ್ಧರಾಗಿರುತ್ತಾರೆ. ಜೊತೆಗೆ ಕಲಿಯುವ ಮಕ್ಕಳು ತಮ್ಮ ತಂತ್ರವನ್ನು ವೇಗವಾಗಿ ಪರಿಪೂರ್ಣಗೊಳಿಸುತ್ತಾರೆಂದರು. ಶಾಲಾ ಕರಾಟೆ ತರಬೇತುದಾರರು ಎಬಿ ಭರತ್ ಕುಮಾರ್ ಅವರು ಈ ಸಂದರ್ಭದಲ್ಲಿ ಮಾತನಾಡಿ, ಕರಾಟೆ ಒಂದು ಕ್ರೀಡೆಯಲ್ಲ, ಬದಲಾಗಿ ದೈಹಿಕ ಮತ್ತು ಮಾನಸಿಕ ಸವಾಲಿನ ಜೀವನ ಶೈಲಿಯಾಗಿದ್ದು, ಇದಕ್ಕೆ ಹೋರಾಟಗಾರನ ಮನಸ್ಸು ಮತ್ತು ದೇಹದ ಸಂಪೂರ್ಣ ಬದ್ಧತೆಯ ಅಗತ್ಯವಿರುತ್ತದೆ. ಇದರ ಪರಿಣಾಮವಾಗಿ ಕರಾಟೆ ತರಗತಿಗಳಲ್ಲಿ ಅಭಿವೃದ್ಧಿಪಡಿಸಿದ ಸ್ವಯಂ ಶಿಸ್ತು ಮಗುವಿನ ಜೀವನದ ಇತರ ಕ್ಷೇತ್ರಗಳಿಗೂ ವಿಸ್ತರಿಸುತ್ತದೆ ಎಂದರು. ಕಾರ್ಯಕ್ರಮದಲ್ಲಿ ವಿವಿಧ ಶಾಲೆಯ ನೂರಕ್ಕೂ ಹೆಚ್ಚು ಮಕ್ಕಳು ಇಂದು ಸಂಜೆ ಪಾಲ್ಗೊಂಡಿದ್ದರು. ವೇದಿಕೆಯಲ್ಲಿ ಶಾಲೆಯ ಟ್ರಸ್ಟಿ ಜಿವಿ ಮಮತಾ ಮಹೇಶ್, ಅಧ್ಯಕ್ಷ ಪುಟ್ಟಸ್ವಾಮಿ, ಪತ್ರಕರ್ತರಾದ ಅಣ್ಣೂರ್ ಸತೀಶ್, ಕರಾಟೆ ತರಬೇತುದಾರರಾದ ಕೆಬಿ ಮನು, ಡಿಕೆ ಪ್ರೇಮ್ ಕುಮಾರ್, ಪಿ ಸತೀಶ್, ಮುಖ್ಯ ಶಿಕ್ಷಕರಾದ ಶೋಭಾ, ಪ್ರತಿಭಾ, ಲಲಿತಾ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಅಲ್ಲ, ಹೇಳೋ ಜನ ಬಿಡಲ್ಲ, ರೇಪಲ್ಲಿ ಆಗುತ್ತೆ. ಅದಕ್ಕೆ ನಾವು ಸೆಲ್ಫ್ ಡಿಫೆನ್ಸ್ ಕರೆಕ್ಟೇ, ಅದರಲ್ಲಿ ನಾವು ಸೆಲ್ಫ್ ಡಿಫೆನ್ಸ್ ಕಲಿಸ್ತೀವಿ. ಆಗಲೇ ನೋಡಿದ್ರೆ ಒಂದು ಟೆಕ್ನಿಕ್ ಮಾಡಿದ್ದೀವಿ ನೋಡಿ. ಯಾರಾದರೂ ದೊಡ್ಡವರು ಬಂದರೆ ಚಿಕ್ಕ ಹುಡುಗರು ಅವ್ರನ್ನ ಕಾಲು ಕೈ ಹಿಡಿದು ಹೊರಗೆ ಕೆಳಗೆ ಬೀಳಿಸ್ಬೋದು, ಹೇಳ್ತಾರೆ. ಅದಕ್ಕೆ ಮೈನ್ ಹುಡುಗಿಯರಿಗೆ ಸೆಲ್ಫ್ ಡಿಫೆನ್ಸ್ ಬೇಕೇ ಬೇಕು. ನಾವು ಒಬ್ಬರೇ ಸ್ಕೂಲ್ಗೆ ಹೋಗ್ತೀವಿ, ಒಬ್ಬರೇ ಬರ್ತೀವಿ ಅಲ್ಲ. ನಮ್ಮ ಮಹಾತ್ಮ ಗಾಂಧೀಜಿಯವರು ಹೇಳಿದ್ದಾರೆ, ಯಾವತ್ತು ನಮ್ಮ ಇಂಡಿಯಾದಲ್ಲಿ ಹನ್ನೆರಡು ಗಂಟೆಗೆಲ್ಲ ಹುಡುಗಿಯರು ಆರಾಮಾಗಿ ಓಡಾಡ್ತಾರೆ, ಅವತ್ತು ನಾವು ಸ್ವತಂತ್ರ ಆದಾಗೆ. ಇಲ್ಲ ನಾವು ಸ್ವತಂತ್ರ ಆಗಿಲ್ಲ ಅಂತ ಹೇಳ್ತಾರೆ. ಕರೆಕ್ಟ್ ಇಲ್ವಾ? ಆವಾಗ ಕರಾಟೆಯಲ್ಲಿ ಅಂತ ಹೇಳಿದ್ರೆ ಒಂದು ದಿವಸ ಬಂದು ಇನ್ನೊಂದು ದಿವಸ ಬರೋಲ್ಲ ಅಂತ ಹೇಳಿದ್ರೆ ಆಗಲ್ಲ. ರೆಗ್ಯುಲರ್ ಕ್ಲಾಸ್ ಅಟೆಂಡ್ ಮಾಡಬೇಕು.